Hi, welcome back to my YouTube channel Poornima's Kitchen. ಇವತ್ತಿನ ಸ್ಪೆಷಲ್ ಜಾಕ್ ಫ್ರೂಟಲ್ಲಿ ಪ್ಯಾನ್ ಕೇಕ್ ಮಾಡೋದ ಹೇಗೆ, ತುಂಬ ಡಿಫ್ರೆಂಟಾಗಿರುತ್ತೆ, ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ಹಣ್ಣಾಗಿರೋಂಥ jackfruit ಇದ್ದರೆ ಬೀಸಾಡಬೇಡಿ, ಈ ಥರ ಮಾಡ್ಕೊತೀನಿ. ಮಕ್ಕಳಿಗೆ ಅಂತಲ್ಲ ಎಲ್ಲರಿಗೂ ಇಷ್ಟ ಆಗುತ್ತೆ. ಒಂದು ರೀತಿಯಲ್ಲ ಎರಡು ರೀತಿ ಮಾಡಿ ತೋರಿಸ್ತೀನಿ, ಬನ್ನಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಎಲ್ಲ ನನ್ನ ಚಾನಲ್ ಹಾಗೆ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತೋದಂತೂ ಮರಿಬೇಡಿ. ಅದಕ್ಕೆ ಬೇಕಾಗಿರುವ ಪದಾರ್ಥ ಹಣ್ಣಾಗಿರುವಂಥ ಹಲಸಿನ ಹಣ್ಣು ಒಂದು ಲೋಟ ತಗೋತಾ ಇದ್ದೀನಿ. ನಂತರ ಅರ್ಧ ಬೌಲಷ್ಟು ಜಾಗರಿ ಪೌಡರು, ಬೆಲ್ಲದ ಪುಡಿ ಮತ್ತು ಒಂದು ಬೌಲಷ್ಟು ತೆಂಗಿನ ತುರಿ. ನಂತರ jackfruit ಯಾವ ಗ್ಲಾಸಲ್ಲಿ ತಗೊಂಡಿದ್ರಿ ಅದೇ ಗ್ಲಾಸಲ್ಲಿ ಒಂದು ಲೋಟ ಅಕ್ಕಿನ ನೆನೆಸಿಟ್ಕೊಂಡಿದ್ದೀರಿ ಒಂದು 2-3 ಅವರ್ಸು. ನಂತರ ಒಂದು ಮಿಕ್ಸಿ ಜಾರ್ ತಗೊಳ್ಳಿ, ಅದಕ್ಕೆ ಹಲಸಿನ ಹಣ್ಣು ಮತ್ತು ಬೆಲ್ಲದ ಪುಡಿ ಮತ್ತು ತೆಂಗಿನ ತುರಿ, ಅದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿನ ಹಾಕೊಳ್ಳಿ. ನಂತರ ನೆನೆಸಿಟ್ಕೊಂಡ್ರ ಅಂತ ಅಕ್ಕಿ, ಒಂದು ಲೋಟ ಹಲಸಿನ ಹಣ್ಣಿಗೆ ಒಂದು ಲೋಟ ಅಕ್ಕಿ ಸಮ ಪ್ರಮಾಣದಲ್ಲಿ ಹಾಕೊಳ್ಳಿ. ಅದು ತುಂಬ ಚೆನ್ನಾಗಿ ಬರುತ್ತೆ. ನೀವು ಇದನ್ನು ದೋಸೆ ಥರನೂ ಮಾಡ್ಕೋಬೋದು, ಬೆಲ್ಲ ಸ್ಕಿಪ್ ಮಾಡಿ. ನಂತರ ನೀರು ಹಾಕಿ ಮಿಕ್ಸಿಗೆ ಈ ಥರ ನುಣ್ಣಗೆ ರುಬ್ಕೊಂಡ್ರೆ ಸಾಕು. ನೀವು ಬೇಕಾದ್ರೆ ಇದನ್ನು 2-3 ಅವರ್ಸ್ ನೆನೆಸಿ ಹಾಕೋಬೋದು. ನೀವು ತಕ್ಷಣ ಹಾಕಬೇಕು ಅಂದರೆ ಇದಕ್ಕೆ ಸ್ವಲ್ಪ ಸೋಡಾ, ಚಿಟಕಿ ಸೋಡಾ, ಉಪ್ಪು ಹಾಕಿ ಮಾಡ್ಕೋಬೋದು. ನಾನು ಸ್ವಲ್ಪ ಹೊತ್ತು ನೆನೆಯೋಕೆ ಇಟ್ಟಿದ್ದೀನಿ. ನಂತರ ಚಿಟಕಿ ಸೋಡಾ, ಒಂದು ಚಿಟಕಿ ಉಪ್ಪು ಹಾಕೋಣ. ನೀವು ಯಾವುದೇ ಸ್ವೀಟ್ ಮಾಡಿದ್ರೂ ಸ್ವಲ್ಪ ಚಿಟಕಿ ಉಪ್ಪು ಹಾಕಿದ್ರೆ ಟೇಸ್ಟು ಚೆನ್ನಾಗಿರುತ್ತೆ, ಹೆವಿ ಅನಿಸಲ್ಲ ಅಂತೇಳಿ ಉಪ್ಪು ಹಾಕ್ತಾಯಿದ್ವಿ. ಎಲ್ಲ ಸ್ವೀಟ್ಗೂ ಹಾಕ್ತೀವಿ. ನಂತರ ಚೆನ್ನಾಗಿ ಮಿಕ್ಸ್ ಮಾಡಿ. ನಂತರ ಸ್ಟವನ್ನು ಹಚ್ಚಿ ಸ್ಟವಲ್ಲಿ ಪ್ಯಾನನ್ನು ಇಡಿ. ಅಪ್ಪಂ ಪ್ಯಾನ್ ಇರುತ್ತಲ್ಲ, ಈ ಪ್ಯಾನಿಗೆ ಹಾಕೋಣ. ನಂತರ ಇದಕ್ಕೆ ನಾನು ಎಣ್ಣೆ ಬದಲ ತುಪ್ಪ ಹಾಕ್ತಾಯಿದ್ದೀನಿ. ಎಲ್ಲ ಪ್ಯಾನಿಗೂ ತುಪ್ಪನ ಹಾಕಿ ಒಂದು ಕಾಲು ಕಾಲು ಸ್ಪೂನಷ್ಟು ತುಪ್ಪ ಹಾಕಿದ್ರೆ ಸಾಕು. ಚೆನ್ನಾಗಿ ಬಿಸಿ ಆದಮೇಲೆ ಇದನ್ನು ನೀವು ಪ್ಯಾನ್ ಬಿಸಿ ಆಗೋ ತನಕ ಸ್ವಲ್ಪ ಜಾಸ್ತಿ ಉರಿ ಮಾಡ್ಕೊಳ್ಳಿ. ಪ್ಯಾನ್ ಬಿಸಿ ಆದ ನಂತರ ಇದನ್ನು ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಂಬಿಡಿ. ಎಲ್ಲ ಅದಕ್ಕೂ ತುಪ್ಪ ಹಾಕಿ, ಸ್ವೀಟ್ ಆದ್ದರಿಂದ ತುಪ್ಪ ಹಾಕಿದ್ರೆ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ನೀವು ಸ್ವೀಟ್ ಬೇಡ ಹಾಗೆ ಮಾಡ್ಕೊತೀನಿ ಅಂದರೆ ಇದನ್ನು ಎಣ್ಣೆ ಹಾಕೋಬೋದು. ನೋಡಿ, ಎಲ್ಲ ಪ್ಯಾನಿಗೂ ಮುಕ್ಕಾಲು ಮುಕ್ಕಾಲು ಭಾಗದಷ್ಟು ಹಾಕಿ, ಇದು ಸ್ವಲ್ಪ ಉಬ್ಬೋದ್ರಿಂದ ಎಲ್ಲ ಆ ಪ್ಯಾನ್ಗೂ ಹಾಕಿ ನಾನು ಇದನ್ನು ಪ್ಯಾನ್ ಕೇಕ್ ರೀತಿ ಮಾಡಿ ತೋರಿಸಿದ್ದೀನಿ. ನೀವು ಬೇಕಿದ್ರೆ ಇದನ್ನು ದೋಸೆ ರೀತಿಯೂ ಮಾಡ್ಕೋಬೋದು. ವಿತೌಟ್ ಸ್ವೀಟ್, ಸ್ವೀಟ್ ಇಷ್ಟ ಆಗಲಿಲ್ಲ ಅಂದರೆ ಸ್ವೀಟ್ ಹಾಕ್ದೇ ನೀವು ಬೆಲ್ಲದ ಪೌಡ್ರ್ ಹಾಕಲ್ದೇ ಮಾಡ್ಕೋಬೋದು. ಆಲ್ರೆಡಿ ಹಲಸಿನ ಸ್ವಲ್ಪ ಸ್ವೀಟ್ ಇರುತ್ತೆ, ನೋಡ್ಕೊಂಡು ಸ್ವೀಟ್ ಹಾಕಲಿ. ಎಲ್ಲ ಅದಕ್ಕೂ ಹಾಕಿ ಮೀಡಿಯಮ್ ಫ್ಲೇಮಲ್ಲಿ ಒಂದು 5 ನಿಮಿಷ ಬೇಯಿಸೋಣ. ನಂತರ ಅದಕ್ಕೆ ನಾನು ಡೆಕೋರೇಟ್ಗೆ ಸ್ವಲ್ಪ ಕ್ಯಾಶ್ಯೂ ಅಂದರೆ ಗೋಡಂಬಿನ ಹಾಕ್ತಾಯಿದ್ದೀನಿ. ನೀವು ಎನಿ ಡ್ರೈ ಫ್ರೂಟ್ಸ್ ಹಾಕೋಬೋದು. ಮಕ್ಕಳು ಇಂಥ ಡ್ರೈ ಫ್ರೂಟ್ಸ್ ತಿನ್ನಲ್ಲ ಅಂದರೆ ನೀವು ಬೇಕಿದ್ರೆ ಇದನ್ನು ಸಣ್ಣದಾಗಿ ಕ್ರ್ಯಾಶ್ ಮಾಡಿ ಎಲ್ಲ ಅದಕ್ಕೂ ಪುಡಿ ಥರ ಉದುರಿಸಿದ್ರೆ ಮಕ್ಕಳು ಆರಾಮಾಗಿ ತಿಂತಾರೆ. ಇದನ್ನು ನೀವು ಬ್ರೇಕ್ಫಾಸ್ಟ್ಗೂ ಮಾಡ್ಕೋಬೋದು, ಇಲ್ಲಾಂದರೆ ಈವ್ನಿಂಗ್ ಸ್ನ್ಯಾಕ್ಸ್ಗೂ ಕೂಡ ಇದನ್ನು ಮಾಡ್ಕೋಬೋದು. ಈಗ ನೆಕ್ಸ್ಟು ಹಲಸಿನ ಸೀಸನ್ ಆದ್ದರಿಂದ ಈ ಥರ ಮಾಡ್ಕೊಳ್ತೀನಿ. ತುಂಬಾ ಡಿಫ್ರೆಂಟಾಗಿರುತ್ತೆ, ಟೇಸ್ಟ್ ಮಾತ್ರ ಅದ್ಭುತವಾಗಿರುತ್ತೆ. ಈ ಥರ ಮಾಡಿ ಒಂದು ಸಲ ನನಗೆ ಕಮೆಂಟಲ್ಲಿ ತಿಳಿಸಿ ಹೇಗೆ ಬಂತು ಅಂಥೇಳಿ. ನಂತರ ಎಲ್ಲ ಪ್ಯಾನ್ ಕೇಕ್ನು ಈ ಥರ ಮೊಗ್ಚ ಹಾಕಿ ಮತ್ತೆ ಒಂದು 5 ನಿಮಿಷ ಬೇಯಿಸೋಣ. ಈಗ ಬೆಂದಿದೆ ನೋಡಿ. ಈ ಅದಕ್ಕೆ ಬೇಯಿಸಿದ್ರೆ ಹಲಸಿನ ಹಣ್ಣಿನ ಪ್ಯಾನ್ ಕೇಕ್ ರೆಡಿ ಆಯಿತು. ನೀವು ಇದನ್ನು ಬೇಕಾದರೆ ಹಾಗೇ ತಿನ್ಬೋದು, ಇಲ್ಲ ಚಟ್ನಿ ಜೊತೆಗೂ ತಿನ್ಬೋದು. ಒಂದು ಟೈಪ್ ಆಯಿತು. ಈಗ ಇನ್ನೊಂದು ಟೈಪ್ ಈ ಥರ ಒಗ್ಗರಣೆ ಪ್ಯಾನ್ ಇದ್ದರೆ ಇದರಲ್ಲೂ ಪ್ಯಾನ್ ಕೇಕನ್ನು ಮಾಡ್ಕೋಬೋದು. ಇದಕ್ಕೂ ಸ್ವಲ್ಪ ತುಪ್ಪ ಹಾಕಿ ಕಾದ ನಂತರ ಇದಕ್ಕೂ ಒಂದು ಸೌಟಷ್ಟು ಬ್ಯಾಟರನ್ನು ಹಾಕಿ ಒಂದು ಸ್ವಲ್ಪ ಹೊತ್ತು ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿ ನೋಡಿ. ಈ ಅದಕ್ಕೆ ಬೆಂದಮೇಲೆ ಇದನ್ನು ಅಷ್ಟೇ ಮುಗ್ಚ ಹಾಕಿ ಎರಡೂ ಕಡೆ ಒಂದೊಂದು ಎರಡೆರಡು ಮೂರು ನಿಮಿಷ ಬೇಯಿಸಿದ್ರೆ ನೋಡಿ ಈ ಥರ ರೆಡಿ ಆಗುತ್ತೆ. ನೋಡಿ, ಒಂದೇ ಬ್ಯಾಟರಲ್ಲಿ ಎರಡು ರೀತಿ ಪ್ಯಾನ್ ಕೇಕ್ಗಳನ್ನ ಮಾಡಿ ತೋರಿಸಿದ್ದೀನಿ. ನೀವು ಈ ಥರ ಮಾಡಲಿಲ್ಲ ಅಂದರೆ ಬೇಕಿದ್ದರೆ ದೋಸೆ ಹೆಂಚಲ್ಲಿ ದೋಸೆ ಥರನೂ ಹುಯ್ಕೊಂಡು ತಿನ್ಬೋದು. ಅದು ತುಂಬ ಟೇಸ್ಟಿಯಾಗುತ್ತೆ, ಇದೇ ಥರ ಟೇಸ್ಟ್ ಬರುತ್ತೆ. ನೋಡಿ, ಬಿಸಿ ಬಿಸಿಯಾದ ರುಚಿ ರುಚಿಯಾದ ಹಲಸಿನ ಹಣ್ಣಿನ ಪ್ಯಾನ್ ಕೇಕ್ ರೆಡಿ ಆಯಿತು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ. Okay, bye, thanks for watching.